ಶ್ರೀ ಗುರುಭ್ಯೋ ನಮಃ. ಹರಹ ಓಂ. ಎಲ್ಲ ನನ್ನ ಯೂಟ್ಯೂಬ್ ವೀಕ್ಷಕರಿಗೆ ನಿಮ್ಮ ಭರತ್ ಆರಾಧ್ಯ ಮಾಡುವಂತಹ ನಮಸ್ಕಾರಗಳು. ಇವತ್ತಿನ ದಿವಸ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಪ್ರಾಮುಖ್ಯತೆವಾಗಿ ನಾವು ತಿಳಿದುಕೊಳ್ಳಬೇಕಾದ ವಿಷಯವೇನೆಂದರೆ ಅದು ರಾಶಿಯ ಹಾಗೂ ನವಗ್ರಹಗಳ ಬಗ್ಗೆ. ನಮ್ಮ ಋಷಿಮುನಿಗಳು ಯಾವುದೆಲ್ಲ ರಾಶಿಗಳನ್ನು ಕೊಟ್ಟಿದ್ದಾರೆ, ಎಷ್ಟು ಗ್ರಹಗಳು ಇದ್ದಾವೆ, ಈ ರಾಶಿಗಳಿಗೆ ಅಧಿಪತಿ ಯಾವ ಗ್ರಹಗಳನ್ನು ಕೊಟ್ಟಿದ್ದಾರೆ ಹಾಗೂ ಆ ಗ್ರಹಗಳು ಯಾವ ರೀತಿ ರಾಶಿ ಕುಂಡಲಿಯನ್ನು ಚಲನೆಯನ್ನು ಮಾಡುತ್ತದೆ ಎಂದು ತಿಳಿದುಕೊಳ್ಳೋಣ. ಇದನ್ನು ನೋಡಿ ತಿಳಿದುಕೊಳ್ಳಿ, ನಮ್ಮ ಋಷಿಮುನಿಗಳು ಯಾವ ನ ರಾಶಿಗಳನ್ನು ಕೊಟ್ಟಿದ್ದಾರೆ, ಎಷ್ಟು ರಾಶಿಗಳನ್ನು ಕೊಟ್ಟಿದ್ದಾರೆ ಎಂದು ತಿಳಿದುಕೊಳ್ಳಿ. ಮೇಷರಾಶಿ, ವೃಷಭ ರಾಶಿ, ಮಿಥುನ ರಾಶಿ, ಕಟಕ, ಸಿಂಹ, ಕನ್ಯಾ, ತುಲಾ, ವೃಶ್ಚಿಕ, ಧನಸ್ಸು, ಮಕರ, ಕುಂಭ, ಮೀನ ಈ ಹನ್ನೆರಡು ರಾಶಿಗಳನ್ನು ನಮ್ಮ ಋಷಿಮುನಿಗಳು ಕೊಟ್ಟಿದ್ದಾರೆ. ಈ ಹನ್ನೆರಡು ರಾಶಿಗಳಿಗೆ ನಮ್ಮ ನವಗ್ರಹಗಳನ್ನು ಕೊಟ್ಟಿದ್ದಾರೆ ಅಧಿಪತಿಗಳನ್ನಾಗಿ. ಮೊದಲು ನವಗ್ರಹಗಳು ಯಾವುದು ಎಂದರೆ ಸೂರ್ಯ, ಚಂದ್ರ, ಮಂಗಳ, ಬುಧ, ಗುರು, ಶುಕ್ರ, ಶನಿ, ರಾಹು, ಕೇತು ಈ ಒಂಬತ್ತು ನವಗ್ರಹಗಳು. ಈ ಒಂಬತ್ತು ನವಗ್ರಹಗಳು ಒಂದೊಂದು ರಾಶಿಗೆ ಅಧಿಪತಿಯನ್ನಾಗಿ ಕೊಟ್ಟಿದ್ದಾರೆ. ಸಿಂಹಗೆ ಸೂರ್ಯ, ಕಟಕ ರಾಶಿಗೆ ಚಂದ್ರಗ್ರಹ, ಮಿಥುನ ಹಾಗೂ ಕನ್ಯಾ ರಾಶಿಗೆ ಬುಧಗ್ರಹ, ಧನಸ್ಸು ಹಾಗೂ ಮೀನ ರಾಶಿಗೆ ಗುರುಗ್ರಹ, ವೃಷಭ ರಾಶಿ ಹಾಗೂ ತುಲಾ ರಾಶಿಗೆ ಶುಕ್ರಗ್ರಹ, ಮಕರ ಹಾಗೂ ಕುಂಭ ರಾಶಿಗೆ ಶನಿ ಮಹಾತ್ಮ ಗ್ರಹವನ್ನು ಕೊಟ್ಟಿದ್ದಾರೆ. ಈ ಒಂಬತ್ತು ನವಗ್ರಹಗಳು ಹನ್ನೆರಡು ರಾಶಿಗೆ ಅಧಿಪತಿಯನ್ನಾಗಿ ಕೊಟ್ಟಿದ್ದಾರೆ. ಆದರೆ ರಾಹು ಕೇತುಗೆ ಯಾವುದೇ ರೀತಿಯ ಅಧಿಪತಿಗಳನ್ನು ಕೊಟ್ಟಿಲ್ಲ. ಯಾಕೆ ಎಂದರೆ ಅವರು ಬಾಧಿಪಗ್ರಹರು. ಸೂರ್ಯ ಚಂದ್ರರ ಬಾಧಿಪಗ್ರಹಗಳಿಂದ ಅವರು ಹುಟ್ಟಿರುತ್ತಾರೆ. ಅದಕ್ಕಾಗಿ ಅವರಿಗೆ ಯಾವುದೇ ಸ್ವಂತ ಮನೆ ಇರುವುದಿಲ್ಲ. ಈ ನವಗ್ರಹಗಳಲ್ಲಿ ಯಾವ ರೀತಿ ರಾಶಿ ಕುಂಡಲಿಯ ಚಲನೆಯನ್ನು ಮಾಡುತ್ತಾರೆ ಎಂದರೆ ಎಲ್ಲ ಗ್ರಹರು ಮೇಷದಿಂದ ಮೀನದವರೆಗೆ ಕ್ಲಾಕ್ ವೈಸ್ ಆಗಿ ಪ್ರದಕ್ಷಿಣಾಕಾರವಾಗಿ ಚಲನೆಯನ್ನು ಮಾಡುತ್ತಾರೆ. ಈ ರಾಹು ಕೇತು ಗ್ರಹರು ಆ್ಯಂಟಿ ಕ್ಲಾಕ್ ವೈಸ್ ಮೇಷದಿಂದ ಮೀನ, ಮೀನದಿಂದ ಕುಂಭ, ಕುಂಭದಿಂದ ಮಕರ, ಮಕರದಿಂದ ಧನಸ್ಸು ಆ್ಯಂಟಿ ಕ್ಲಾಕ್ ವೈಸ್ ಆಗಿ ಪ್ರದಕ್ಷಿಣೆಯನ್ನು ಮಾಡುತ್ತಾರೆ ನಮ್ಮ ರಾಶಿ ಚಕ್ರವನ್ನು. ಅದಕ್ಕಾಗಿ ನಾವು ಯಾವುದೇ ಒಂದು ನವಗ್ರಹಗಳ ದೇವಸ್ಥಾನದಲ್ಲಿ ಸುತ್ತಬೇಕಾದರೆ, ಪ್ರದಕ್ಷಿಣೆಯನ್ನು ಮಾಡಬೇಕಾದರೆ ಏಳು ಪ್ರದಕ್ಷಿಣಾಕಾರ ಕ್ಲಾಕ್ ವೈಸ್ ಆಗಿ ಪ್ರದಕ್ಷಿಣಾಕಾರವಾಗಿ ಸುತ್ತಬೇಕು. ತದನಂತರ ಎರಡು ಅಪ್ರದಕ್ಷಿಣಾಕಾರವಾಗಿ ಸುತ್ತಬೇಕು. ಆಗ ನವಗ್ರಹಗಳಿಗೆ ಪೂರ್ಣ ಫಲ ಅನ್ನೋದು ಸಿಗುತ್ತದೆ. ಈ ರೀತಿಯಲ್ಲಿ ನಮ್ಮ ರಾಶಿ ಕುಂಡಲಿಯಲ್ಲಿ ನಮ್ಮ ಋಷಿಮುನಿಗಳು ಗ್ರಹಗಳನ್ನು ಹಂಚಿಕೆಯನ್ನು ಮಾಡಿದ್ದಾರೆ. ನಮಸ್ಕಾರ.